ಏನಷ್ಟು ಕೆಲಸ ಇಲ್ಲ ಅಕ್ಕ ನಮ್ಮ ಮನೇಲಿ. ನೋಡಿಲಿ, ನನ್ನ ಒಬ್ಬನಿಗೆ ಅಡುಗೆ, ನನ್ನೊಬ್ಬನಿಗೆ ತಿಂಡಿ, ನನ್ನೊಬ್ಬನವು ಬಟ್ಟೆ, ಸ್ವಲ್ಪ ಕಸ ಹೊಡಿಯೋದು, ನೆಲ ಒರೆಸೋದು ಅಷ್ಟೇ, ಇನ್ನೇನು ಇರೋದಿಲ್ಲ ಅಷ್ಟು ಕೆಲಸ. ನಮ್ಮ ಮನೇಲಿ ಏನಂತ ರಿಸ್ಕ್ ಕೆಲಸ ಯಾವುದೂ ಇರೋದಿಲ್ಲ.
ಸರಿ ಆಯ್ತು ಹೇಳಪ್ಪ. ಇವಾಗ ಸಂಬಳದ ಬಗ್ಗೆ ಮಾತಾಡಿಲ್ಲ, ತಿಂಗ್ಳಿಗೆ ನನಗೆ ಎಷ್ಟು ಸಂಬಳ ಕೊಡ್ತೀಯಾ ಏನು ಏನು ಮಾತಾಡಿಲ್ವಲ್ಲ, ತಿಂಗಳ ಸಂಬಳದ ಬಗ್ಗೆ ಎಲ್ಲ ಮಾತಾಡು. ಈಗ ನಾಳೆಯಿಂದ ಒಂದನೇ ತಾರೀಕು, ಒಂದನೇ ತಾರೀಕಿಂದ ನಾನು ನೀನು ನನಗೆ ಸಂಬಳ ಕೊಟ್ಬಿಡು, ಒಂದನೇ ತಾರೀಕಿಂದಲೇ ಲೆಕ್ಕ ಮಾಡ್ಕೊ.
ನೀವೇನೇ ಎಷ್ಟು ಕೊಡಬೇಕು ಅಂತ ಕೇಳಿದ್ರೆ ನಾನು ಎಷ್ಟು ಕೊಡ್ತೀನಿ ಅಂತ ಹೇಳ್ತೀನಕ್ಕ. ಯಾಕಂದರೆ ನಾನು ಮನೆ ಕೆಲಸದವ್ರನ್ನ ಯಾರನ್ನೂ ನಾನು ಕರ್ಕೊಂಡು ಬಂದಿಲ್ಲ, ಯಾರನ್ನೂ ನಾನು ಇನ್ನೂವರೆಗೂ ಮನೆ ಕೆಲಸದವ್ರಿಗೆ ಸಂಬಳ ಎಷ್ಟು ಏನು ನನಗೆ ಅದೆಲ್ಲ ಅನುಭವ ಇಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ. ಅದಕ್ಕೆ ನಾನು ನಿನ್ನೆ ಕೇಳ್ತಾ ಇದ್ದೀನಕ್ಕ.
ದೊಡ್ಡ ಮನೆ, ಕಸ ಹೊಡೆದು ನೆಲ ಒರ್ಸೋಕ್ಕೇನೆ ಇವಾಗ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ದುಡ್ಡು ತಗೊಂತಾರೆ, ಬರೀ ಕಸ ಹೊಡೆದು ನೆಲ ಒರ್ಸೋಕ್ಕಷ್ಟೇ. ಇನ್ನು ನೀವು ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಎಲ್ಲ ಪ್ರತಿಯೊಂದು ಆಲ್ರೌಂಡ್ ಕೆಲಸ ಇರೋದ್ರಿಂದ ನೋಡಪ್ಪ ನೀನು ಎಷ್ಟು ಕೊಡ್ತೀಯ, ಒಂದು ಹದಿನೈದು ಸಾವಿರ ಕೊಡು.
ಹೇಳಕ್ಕ ಯಾಕಕ್ಕ ಅಷ್ಟೊಂದು ಕೇಳ್ತೀಯ? ಏನೀಗ ಒಬ್ಬರಿಗೆ ತಾನೇ, ಏನು ಮೂರು ನಾಲ್ಕು ಜನಕ್ಕೆ ಮಾಡೋ ಅಂಥದ್ದೇನಿಲ್ವಲ್ಲ, ಒಬ್ಬರಿಗೆ ತಾನೇ ನೀವು ಅಡುಗೆ ಮಾಡೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು. ಈಗ ವಾಷಿಂಗ್ ಮಿಷಿನ್ ಐತೆ ಅಷ್ಟೇ, ಪಾತ್ರೆ ಸ್ವಲ್ಪ ಬೆಳಗ್ಗೆ ತಿಂಡಿ ಮಾಡಿ ಅಡುಗೆ ಮಾಡಿಟ್ಟು ನೀನು ಎಲ್ಲ ನನ್ನ ಡ್ಯೂಟಿಗೆ ಹೋಗೋಷ್ಟೊತ್ತೆ ಹತ್ತು ಗಂಟೆಗೆ ಹೋಗೋಷ್ಟೊತ್ತಿಗೆ ಎಲ್ಲ ಕ್ಲಿಯರ್ ಮಾಡಿಕೊಟ್ರೆ ಸಾಕು ನನಗೆ.
ಬೆಳ್ ಬೆಳಗ್ಗೆ ಬೇರೆ ಬರಬೇಕು, ಬೆಳ್ ಬೆಳಗ್ಗೆ ಬಂದು ಕೆಲಸ ಮಾಡೋ ಅಷ್ಟೊತ್ತಿಗೆ ನಮ್ಮ ಮನೇಲಿ ಬೇರೆ ಕೆಲಸಗಳಿರುತ್ತೆ. ಬೆಳ್ ಬೆಳಗ್ಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ, ಬೆಳಗ್ಗೆ ಆರು ಗಂಟೆಗೆ ಬರಬೇಕಾಗುತ್ತೆ. ತಿಂಡಿ ಅಡುಗೆ ನೀನು ಹೋಗೋ ಅಷ್ಟೊತ್ತಿಗೆ ಎಲ್ಲ ಮಾಡಬೇಕು ಅಂತಂದರೆ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಇರಬೇಕಾಗುತ್ತೆ.
ಹ್ಞೂ, ಆರು ಗಂಟೆಗೆ ಬರಬೇಕಕ್ಕ. ಡೈಲಿ ಆರು ಗಂಟೆಗೆ ಬಂದರೆ ನಾನು ಹೋಗೋಷ್ಟೊತ್ತಿಗೆ ನಾನು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಮನೆ ಬಿಡ್ತೀನಿ. ಹತ್ತು ಗಂಟೆಗೆ ಡ್ಯೂಟಿ ಇರೋದ್ರಿಂದ ನಾನು ಒಂಬತ್ತುವರೆ ಅಷ್ಟೊತ್ತಿಗೆ ನಾನು ಮನೆ ಬಿಡ್ತೀನಿ. ಎಕ್ಸಿಟ್ ಒಂಬತ್ತುವರೆ ಅಷ್ಟೊತ್ತಿಗೆ ನನಗೆಲ್ಲ ಕರೆಕ್ಟಾಗಿ ಎಲ್ಲ ಕೆಲಸ ಆದರೆ ಸಾಕು, ಇನ್ನೇನಿಲ್ಲ. ತಿಂಡಿ ಅಡುಗೆ ಎಲ್ಲ ಆದರೆ ಸಂಜೆ ಮತ್ತೆ ನಾನು ಮಧ್ಯಾಹ್ನ ಮಧ್ಯಾಹ್ನ ಏನು ಊಟ ಮಾಡೋದಿಲ್ಲ, ಬಾಕ್ಸ್ ತಗೊಂಡೋಗ್ತೀನಿ. ಮತ್ತು ಸಂಜೆಗೆ ಅದೇ ಆಗುತ್ತೆ, ಅದನ್ನೇ ತಿನ್ಕೊತೀನಿ. ಏನಿಲ್ಲ, ದಿನ ಬೆಳಗ್ಗೆ ಟೈಮ್ ಒಂದು ನೀವು ನನಗೆ ಕೆಲಸ ಮಾಡಿಕೊಟ್ರೆ ಸಾಕು.
ಮತ್ತು ಹದಿನೈದು ಸಾವಿರ ಕಡಿಮೆ ಮಾಡೋಕ್ಕಾಗಲ್ಲಪ್ಪ, ಹದಿನೈದು ಸಾವಿರ ಕೊಡಲೇಬೇಕು. ಯಾಕಂದರೆ ಆಲ್ರೌಂಡ್ ಎಲ್ಲ ಕೆಲಸ ಐತೆ, ಒಬ್ರಿಗಾಗಲಿ ಮಾಡಬೇಕು, ಇಬ್ರಿಗಾಗಲಿ ಮಾಡಬೇಕು, ನಾಲ್ಕು ಜನಕ್ಕಾಗಲಿ ಮಾಡಬೇಕು, ಮಾಡಲೇಬೇಕಲ್ಲ. ಅದೇ ಈಗ ಎಲ್ಲ ಪ್ರತಿಯೊಂದು ಮಾಡಲೇಬೇಕು. ಎಷ್ಟು ಜನಕ್ಕಾದ್ರೆ ಒಂದು ಸ್ವಲ್ಪ ಇನ್ನೇನು ಮೂರು ಜನಕ್ಕೆ ಮೂರು ಜನ ನಾಲ್ಕು ಜನಕ್ಕೆ ಮಾಡೋದಾದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋದಷ್ಟೇ. ರಾಹು, ಯಾರನ್ನಪ್ಪ ಹಿಂಗೆ ಕರ್ಕೊಂಬಂದಿದ್ಯಾ, ಏನೋ ಮಾತಾಡ್ತಾ ಇದೀಯಾ?
ಮನೆ ಕೆಲಸದವ್ರಜ್ಜಿ, ಮನೆ ಕೆಲಸದವ್ರನ್ನ ಕರ್ಕೊಂಬಂದಿದ್ದೀನಿ. ಏನು ನಮ್ಮ ಅಮ್ಮನೇ ಮಾಡಿಕ್ಬೇಕು, ನನ್ನ ಹೆಂಡ್ತಿನೇ ಮಾಡಿಕ್ಬೇಕು ಅಂಬೋದೇನಿಲ್ಲ. ಮನೆ ಕೆಲಸದವ್ರಿಗೆ ದುಡ್ಡು ಕೊಟ್ಟರೆ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ಅದಕ್ಕೇ ನಾನು ಕರ್ಕೊಂಬಂದಿದ್ದೀನಿ ನನಗೆಲ್ಲ ಕೆಲಸ ಮಾಡಿಕೊಡೋಕ್ಕೆ.
ಈ ಹುಡುಗರಿಗೆ ಬುದ್ಧಿ ಐತೆ ಎಂಬನೆ ಇಲ್ಲ ಎಂಬನೆ, ನಿನ್ಗೇನೋ ಹಣೆ ಬರ ಹ್ಞೂ ಎಂತ ಆಸೆನಕ್ಕಿದ್ದಿದ್ದು ಇವಾಗ ಯಾಕಲ್ಲ ಹಿಂಗೆ ಮಾಡ್ಕೊಂತೀಯ? ಮನೆ ಕೆಲಸದವ್ರನ್ನ ಕರ್ಕೊಂಬಂದವನಿ ಹಾಂ ಮಾಡಕ್ಕೆ ಬದುಕಿಲ್ದಲೆ ಅವರೇ ಎಂತ ಆಸೆನಕ್ಕೆ ಹೆಂಗೋಸ್ರು ಮನೆಯಾಗ ಎಲ್ಲಾನ ಬದುಕು ಮಾಡ್ಕೊಂಡು ಹೋಗಾರು, ಇವಾಗ ನಿನಗೆ ದುಡ್ಡು ಹೆಚ್ಚಾಗ್ಯಾವ ಕಣು, ಹ್ಞೂ ಅದಕ್ಕೆ ಹಿಂಗೆ ಮಾಡ್ತಾ ಇದೀಯಾ?
ಅಜ್ಜಿ, ಅವ್ರ ಬಗ್ಗೆ ಮಾತಾಡಲೇ ಬೇಡ, ನನಗೆ ಪಿತ್ತ ನೆತ್ತಿಗೆ ಇರುತ್ತೆ, ಸರಿನಾ? ನನ್ನ ಪಾಡಿಗೆ ನಾನಿದ್ದೀನಿ, ಅವ್ರ ಪಾಡಿಗೆ ಅವರೇ ಇದ್ದಾರೆ. ನೋಡೋಣ ಅವಳು ಎಷ್ಟು ದಿವಸ ಇರ್ತಾಳೆ ತವ್ರ ಮನೆಗೆ ಹೋಗಿ ಅಂತ ನಾನು ನೋಡ್ತೀನಿ.
ನಿಮ್ಮ ಹೆಂಡತಿ ತವ್ರ ಮನೆಗೆ ಹೋಗಿದಾರಾ? ಯಾಕೆ ಜಗಳ ಮಾಡ್ಕೊಂಡಿದ್ದೀರಾ?
ಹ್ಞೂನಕ್ಕ, ಇವತ್ತು ನಮ್ಮ ಅಕ್ಕ ಅಂತ ತಿಳ್ಕೊಂಡು ನಾನು ನಿನಗೆ ಹೇಳ್ತಾ ಇದ್ದೀನಿ. ನನ್ನ ಎಲ್ಲ ವಿಷಯನೂ ನಾನು ನಿಮ್ಮ ಹತ್ರ ಹೇಳ್ಕೊಂತ ಇದ್ದೀನಿ. ನನ್ನ ಹೆಂಡ್ತಿ ಜಗಳ ಮಾಡ್ಕೊಂಡು ಹೋಗಿದ್ದಕ್ಕೆ ನಮ್ಮಮ್ಮನೂ ನಾನು ಇರೋದಿಲ್ಲ, ನಾನು ನಮ್ಮಮ್ಮನ ಮನೇಲಿ ಇರ್ತೀನಿ ಅಂತ ಇದೇ ಊರು ನಮ್ಮ ಅಜ್ಜಿ ಮನೆ, ಅಲ್ಲಿಗೆ ಹೋಗ್ಬಿಟ್ಟೈತೆ ನಮ್ಮಮ್ಮಯ್ಯ. ನಾನಿಂತೂ ಇಲ್ಲಿರೋದಿಲ್ಲ, ನೀನು ನಿನ್ನ ಹೆಂಡ್ತಿ ಹತ್ರ ಜಗಳ ಮಾಡ್ಕೊಂಡು ತವ್ರ ಮನೆ ಕಳಿಸಿದ್ಯಾ ಅಂದಮೇಲೆ ನಾನಂತೂ ಇಲ್ಲಿರಲ್ಲ ಅಂತ ನಮ್ಮಮ್ಮಯ್ಯನೂ ಹೋಗೈತೆ.
ಅಲ್ಲ ಅದೆಲ್ಲ ಬೇಡಪ್ಪ, ನಿಮ್ಮನೆ ವಿಚಾರ ಎಲ್ಲ ನನಗೇನು ಬೇಕಾಗಿಲ್ಲ. ಏನು ನನಗೇನೋ ಕೆಲಸ ಮಾಡ್ತೀನಿ, ಸಂಬಳ ತಗೊಂತೀನಿ, ನನಗೆ ಒಂದು ಹದಿನೈದು ಸಾವಿರ ಕಡಿಮೆ ಮಾಡೋಕ್ಕಾಗಲ್ಲಪ್ಪ ಕೆಲಸನ. ಆರು ಗಂಟೆಗೆ ಬೇರೆ ಬರಬೇಕು ಬೆಳ ಬೆಳಿಗ್ಗೆ, ಯಾಕಂದರೆ ನಮ್ಮ ಮನೆಗೆ ನಮ್ಮಮ್ಮ ಇರೋದ್ರಿಂದನ ನಾನು ಬಂದುಬಿಡ್ತೀನಿ ಬೇಗ ಎದ್ದು. ನನ್ನ ನನಗಾದರೆ ಆಗುತ್ತೆ, ಬೇರೆ ಯಾರಿಗೂ ಈ ಕೆಲಸ ಇಷ್ಟು ಬೇಗ ಬಂದು ಮಾಡ್ಕೊಡೋಕ್ಕಾಗಲ್ಲ.
ಅಲ್ಲ, ನನಗೊಂದು ಇಬ್ಬರು ಮೂವರು ಕೇಳಿದ್ರಕ್ಕ, ಆದರೆ ನನಗೆ ಒಳ್ಳೆಯವ್ರಾಗಬೇಕು, ನಮ್ಮ ಮನೆಗೆ ಕೆಲಸ ಮಾಡಿಕೊಂಡು ಚೆನ್ನಾಗೆ ನಮಗೆ ಅಡ್ಜಸ್ಟ್ ಆಗೋರು ಆಗಬೇಕು ಅಂತೇಳಿ ನಾನು ಅದಕ್ಕೆ ಕಣಕ್ಕ ನಿಮ್ಮನ್ನು ಕರೆದಿದ್ದು. ಈಗ ನನಗೊಂದು ಇಬ್ಬರು ಮೂವರೇನೋ ಕೇಳಿದ್ರು, ನಾವು ಬರ್ತೀವಿ ನಾವು ಬರ್ತೀವಿ ನಿಮ್ಮ ಮನೆ ಕೆಲಸಕ್ಕೆ ಅಂತೇಳಿ. ಆದರೆ ನನಗೆ ಸರಿಯಾದವ್ರು ಆಗಬೇಕು ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ.
ನೋಡಪ್ಪ, ಲಾಸ್ಟ್ ಎಷ್ಟು ಕೊಡ್ತೀಯ? ನಾನೇನೋ ಅಷ್ಟು ಕೇಳಿದ್ದೀನಿ, ಹದಿನೈದು ಸಾವಿರ ಕೊಡ್ತೀನಿ ಅಂತ. ಲಾಸ್ಟ್ ನೀನು ಎಷ್ಟು ಕೊಡ್ತೀಯ ಹೇಳ್ಬಿಡು.
ನಾನು ಇಲ್ಲೋಡಕ್ಕ, ನನಗೂ ಬೇಡ ನಿನಗೂ ಬೇಡ, ಎಂಟು ಸಾವಿರ ಕೊಡ್ತೀನಿ ನೋಡಕ್ಕ.
ಅಯ್ಯೋ, ಎಂಟು ಸಾವಿರ ಎಂಟು ಸಾವಿರಕ್ಕೆ ಬರೀ ಕಸ ಹೊಡೆದು ನೆಲ ಒರೆಸಿ ತಿಂಡಿ ಅಡುಗೆ ಎಲ್ಲ ಮಾಡೋಕ್ಕಲ್ಲ. ಬೇಕಾದ್ರೆ ಬಟ್ಟೆ ತೊಳ್ದಾಕ್ತೀನಿ, ಪಾತ್ರೆ ತೊಳ್ದಾಕ್ತೀನಿ, ಇನ್ನು ತಿಂಡಿ ಅಡುಗೆ ಎಲ್ಲನ ನೀನೇ ಮಾಡ್ಕೋಬೇಕಾಗುತ್ತೆ. ತಿಂಡಿ ಅಡುಗೆ ಮಾಡೋಕ್ಕಾಗಲ್ಲಪ್ಪ ಅಷ್ಟೇ. ಬೇಕಾದ್ರೆ ಎಂಟು ಸಾವಿರಕ್ಕೆ ಅಷ್ಟು ಕೆಲಸ ನಾನು ಮಾಡ್ಕೊಡ್ತೀನಿ. ಅಮ್ಮನ ಕರ್ಕೊಂಬಂದು ಹೋಗಿ ಅವಳನ್ನ ಕರ್ಕೊಂಬರೋದ, ನೀನು ಏನು ಆಟ ಆಡ್ತೀಯೋ? ಅಲ್ಲ, ನಿನ್ಗೆ ಎಂಟು ಹತ್ತು ಸಾವಿರ ರೂಪಾಯಿ ದುಡ್ಡೇನು ತಿಂಗ್ಳಿಗೆ ಹೆಚ್ಚಾಗಿದಾವೇನೋ ಸುಮ್ಮ ಸುಮ್ಮನೆ? ಅಲ್ಲ, ನಿನ್ಗೇನೋ ನಿನಗೆ ಒಂದು ಈಟನ ಬುದ್ಧಿ ಐತೆ ಎಂಬನಿ ಇಲ್ಲ ಎಂಬನಿ.
ಜಿ, ನೀನೇನು ಹೇಳಕ್ಕೆ ಬರಬೇಡ ಇಲ್ಲಿ, ನಿನಗೆ ಎಲ್ಲ ಹೇಳ್ ಕಳ್ಸವ್ರೆ ಎಂಬುದು ಗೊತ್ತು. ಅಲ್ಲಿ ಶಾಂತಜ್ಜಿರ ಮನೆ ಹತ್ರ ಅಲ್ಲಿ ಇರ್ತಾರೆ, ನಿನಗೆಲ್ಲ ಹೇಳ್ ಕಳ್ಸವ್ರೆ, ಎಲ್ಲ ಹೇಳ್ ಕಳ್ಸಿರೋದಕ್ಕೆ ಬಂದಿಲ್ಲಿ ಮಾತಾಡ್ತಾ ಇದೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಹೋಗಿ ಇಲ್ಲಿಂದನ, ನೀನೇನು ನನಗೆ ಬುದ್ಧಿ ಹೇಳಕ್ಕೆ ಬರಬೇಡ, ಸರಿನಾ?
ಅಯ್ಯೋ ಪಾಪ ಬಿಡು, ಏನೋ ದೊಡ್ಡವ್ರು ಒಂದು ಮಾತು ಬುದ್ಧಿ ಹೇಳ್ತಾರೆ, ಅದಕ್ಕೆ ಯಾಕೆ ನೀನು ಅಷ್ಟೊಂದು ರೇಗಾಡ್ತಾ ಇದೀಯ? ಏನೋ ಬುದ್ಧಿ ಹೇಳ್ತಾರಪ್ಪ, ಏನೋ ದೊಡ್ಡವರು ಅಂತ ಹೇಳಿ.
ಇವ್ರು ನನಗೆ ಬುದ್ಧಿ ಹೇಳೋ ಅಂಥದ್ದೇನಿಲ್ಲ ಅಜ್ಜಿ, ಯಾಕಂತಂದರೆ ಎಲ್ಲ ಅಲ್ಲಿ ಹೇಳ್ಕೊಟ್ಟು ಕಳ್ಸವ್ರೆ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ಅವರೆಲ್ಲ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಅಜ್ಜಿ ಎಲ್ಲರೂ ಹೇಳ್ಕೊಟ್ಟು ಕಳ್ಸಿರೋದಕ್ಕೆ ಈ ಅಜ್ಜಿ ಬಂದಿಲ್ಲಿ ಮಾತಾಡ್ತಾ ಇರೋದು, ಸರಿನಾ? ಏನು ಮಾಡ್ಕಂಡ ಏನು ನೋಡ್ಕೊಂಬ ಅಂತೇಳಿ ಅವರು ಕಳ್ಸವ್ರೆ, ನೋಡ್ಕೊಂಬ ಅಂತೇಳಿ ಕಳ್ಸಿರೋದಕ್ಕೇ ಇಲ್ಲಿ ಬಂದು ಮಾತಾಡ್ತಾ ಇರೋದು ಈ ಅಜ್ಜಿ, ನನಗೆ ಬುದ್ಧಿ ಹೇಳ್ತಾ ಇರೋದು.
ಮುಚ್ಚ ಬಾಯಿ, ಸುಮ್ಮ ಸುಮ್ಮನೆ ಮಾತಾಡ್ತಾನೆ. ಅವರು ಯಾತು ಹೇಳಿಲ್ಲ ಏನಿಲ್ಲ ನನಗೆ, ನನಗೇನು ಹೇಳ್ತಾರ ಅವರು?
ಹೋಗಿ ಹೇಳು, ಹಿಂಗೆ ಹೇಳಜ್ಜಿ, ಮನೆ ಕೆಲಸದವ್ರನ್ನ ಕರ್ಕೊಂಬಂದಿದ್ದಾನೆ, ನಿಮ್ಮನ್ನೇನು ಅವ್ರೇನು ಅವನೇನು ಕಾತ್ಕೊಂಡಿಲ್ಲ, ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಮುಗಿಲು ಹೇಳೋ ತಿಂಗಳಿಗೆ ನಿಮ್ಮನ್ನೇನು ಕಾತ್ಕೊಂಡಿಲ್ಲ ಅವನು ಅಂತೇಳಿ ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಡಿ ಅಷ್ಟೇನೆ.
ಐ, ಅವಳು ನನಗೆ ಯಾತು ಹೇಳೇ ಇಲ್ಲ ಪಾಪ. ಸಂಗೀತಮ್ಮ ಅವಳ ಪಾಡಿಗೆ ಅವಳು ಯಾಕ ತಲೆನೋಯ್ತೈತೆ ಅಂತ ಪಾಪ ಸುಮ್ಮನೆ ಮನೆ ಕೇಳಿದ್ಲು. ಹೋಗಿ ನೋಡ್ಕೆಂಬ ಅಂತಲೂ ಹೇಳಿಲ್ಲ, ಎಂಥದ್ದು ಹೇಳಲಿಲ್ಲ, ಏನೂ ಹೇಳಲಿಲ್ಲ. ಅವಳು ನನ್ನ ಹತ್ರ ಆ ಸುದ್ದಿನೇ ಮಾತಾಡಿಲ್ಲ ಕಣಪ್ಪ. ಇಲ್ಲೇ ಇರ್ತಿದ್ದಾಳಮ್ಮ ಈ ಪಟ್ಟಿಂದನ, ನಾವು ಅಲ್ಲಿಗೆ ಹೋಗಲ್ಲ, ಅವರಿಬ್ರು ಗಂಡ ಹೆಂಡತಿ ಚೆನ್ನಾಗಿರಂಗಿದ್ರು ಅಲ್ಲೇ ಇರ್ಲೇಳು, ಇಲ್ಲ ಅಂತಂದರೆ ಅವ್ನು ಹಂಗೆ ಇರ್ಲೇಳು, ನಾವು ಅಲ್ಲಿಗೆ ಹೋಗೋದಿಲ್ಲ, ನಾನು ನನ್ನ ಗಂಡ ಇಲ್ಲೇ ಇರ್ತೀವಿ, ನಮ್ಮ ಅಮ್ಮನ ನೋಡ್ಕೊಂಡು ನಮ್ಮ ಅಮ್ಮನ ಸಹಾಯ ತಕ್ಕನ ನೋಡ್ಕೊಂಡು ಇಲ್ಲೇ ಇರ್ತೀವಿ ಅಂತೇಳಿ ಸಂಗೀತಮ್ಮ ಹೇಳಿದ್ಲು ಅಷ್ಟೇನೆ. ಹ್ಞೂ ನೀನು ಸುದ್ದಿ ಅವಳು ಏನು ಹೇಳಿಲ್ಲಪ್ಪ, ಹೋಗಿ ನೋಡ್ಕೊಂಬ ಏನು ಮಾಡ್ತಾನೆ ಏನೋ ಎತ್ತ ಏನೂ ಹೇಳಿಲ್ಲ.
ಬಿಡ್ರತ್ತ, ನೀವು ಯಾಕೆ ಪರದಾಡ್ತೀರ ಸುಮ್ಮನೆ? ಯಾಕೆ ನೀವು ಪರದಾಡ್ಕೊಂಡು ಯಾಕೆ ಟೆನ್ಷನ್ ತಗೊಂತೀರಾ? ಈಗ ಏನೋ ನಿನ್ನ ಒಳ್ಳೇದಕ್ಕೆ ಹೇಳಿರೋದಪ್ಪ. ನಿನ್ನ ಒಳ್ಳೇದಕ್ಕೆ ಹೇಳ್ಯಾರೆ ಅಂದಮೇಲೆ ಏನು ಯಾರನ್ನ ಕೆಟ್ಟೋಗಕ್ಕೆ ಹೇಳ್ತಾರೆ? ನಿಮ್ಮ ಜಗಳ ಆಮೇಲೆ ಬಗೆಹರಿಸ್ಕೊಂಬಂತ್ರಿ, ಇವಾಗ ನಂದು ಬಗೆಹರ್ಸ್ ಕಳಿಸ್ರಿ. ನಾಳೆಯಿಂದ ಕೆಲ್ಸಕ್ಕೆ ಬರ್ಬೇಕಂತಂದರೆ ನಂದು ಇವಾಗ ಬಗೆಹರಿದ್ರೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ.
ಇವಾಗ ಸುಮ್ಮನೆ ಯಾಕಕ್ಕ ಎಂಟು ಸಾವಿರ ಅಂತ ಹೇಳಿದ್ದೀನಿ, ಹತ್ತು ಸಾವಿರ ಕೊಡ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗು ಸರಿನಾ? ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ನೀನು ಹದಿನೈದು ಸಾವಿರ ಅಂತ ಹೇಳ್ತಾ ಇದೀಯ, ಹತ್ತು ಸಾವಿರ ಕೊಡ್ತೀನಿ ನೋಡಕ್ಕ.
ಹತ್ತು ಸಾವಿರ ರೂಪಾಯಿಗೆ ಮಾಡಿದ್ರೆ ಲಾಸ್ ಆಗುತ್ತೆ ಕಣಪ್ಪ. ಬೆಳಗ್ಗೆ ಆರು ಗಂಟೆಗೆ ಬೇರೆ ಬರಬೇಕು, ಅದಕ್ಕೇ ಹತ್ತು ಸಾವಿರ ನನಗೆ ಲಾಸ್ ಆದಂಗೆ ಆಗುತ್ತೆ. ಬೇಡ, ಹನ್ನೆರಡು ಸಾವಿರ ಕೊಟ್ಬಿಡ್ರಿ. ಹನ್ನೆರಡು ಸಾವಿರ ಕೊಟ್ಬಿಟ್ರೆ ನನಗೆ ಏನು ಲಾಸ್ ಆಗೋದಿಲ್ಲ. ಆರು ಗಂಟೆಗೆ ಬೇರೆ ಬರಬೇಕು, ಅಷ್ಟೊತ್ತಿಗೆ ಬೇರೆ ಎದ್ದೇಳೋಕ್ಕಾಗಲ್ಲ, ಅದಕ್ಕಾಗಿನ.
ಏನು ಲಾಸ್ ಆಗಲ್ಲ ಕಣಕ್ಕ. ಈಗ ಊಟ ತಿಂಡಿ ಬೇಕಾದರೆ ನೀನು ಇಲ್ಲೇ ಮಾಡ್ಕೊಂಡು ಹೋಗು, ನಿನಗೂ ಒಬ್ರಿಗೆ ಎಕ್ಸ್ಟ್ರಾನೇ ಮಾಡು, ಏನು ಪರವಾಗಿಲ್ಲ. ಏನು ತಿಂಡಿ ಮಾಡಲಿಲ್ಲ ಅಂದರೆ ಒಂದೊಂದು ಟೈಮ್ನಾಗ ಅಡುಗೆನೇ ಮಾಡಕ್ಕ. ನಾನೇ ನೀನು ಮುದ್ದೆ ಮಾಡಿದ್ರೂ ಊಟ ಮಾಡ್ಕೊಂಡು ಹೋಗ್ತೀನಿ. ಮಧ್ಯಾಹ್ನ ಬೇಕಾದ್ರೆ ಅನ್ನ ಸಾಂಬಾರು ಬಾಕ್ಸಿಗೆ ತೊಗೊಂಡು ಹೋಗ್ತೀನಿ. ಅದಕ್ಕೇ ಒಂದೊಂದು ಟೈಮ್ ನಿನಗೂ ಮಾಡ್ಕೊಬಿಡಕ್ಕ. ತಿಂಡಿ ಇಲ್ಲೇ ತಿನ್ಕೊಂಡು ಊಟನೂ ಬೇಕಾದರೆ ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೊಂಡು ತಗೊಂಡೋಗಿ, ನಾನು ಬೇಡ ಅನ್ನಲ್ಲ. ಒಟ್ನಲ್ಲಿ ನನಗೆ ಚೆನ್ನಾಗಿ ಮಾಡಿದ್ರೆ ಸಾಕು, ಊಟ ಅಡುಗೆ ಎಲ್ಲ ಚೆನ್ನಾಗಿದ್ದರೆ ಸಾಕು, ನಾನೇನು ಬೇರೆ ಏನೂ ಕೇಳಲ್ಲ ಅಕ್ಕ.
ಅರೆ ಭಾಗ್ಯಮ್ಮ ಬಾ, ಇವನು ಯಾತನ ಹೇಳಿದ್ರೆ ಸಾಕು ಹಂಗೆ ಸಿಟ್ಟು ಸಿಟ್ಟಾಗ್ತಾನೆ. ಈಗ ಹೇಳ ಅಂತ ಕಾಲ ಅಲ್ಲ, ಯಾರಿಗೂ ಏನೂ ಹೇಳಕ್ ಹೋಗ್ಬಾರ್ದು. ಬಾ, ಯಾ ಇವನ್ಗೆ ಯಾಕೆ ಹೇಳಕ್ ಹೋಗೋಣ ನಾವು? ನೋಡು, ನಾನು ಏನೋ ಹೇಳಕ್ ಬಂದ್ರೆ ನೀನು ಯಾರು ಹೇಳಕ್ಕೆ ಹಂಗೆ ಹಿಂಗೆ ಅಂತಾನೆ. ಅದಕ್ಕೇನೆ ಇವ್ನಿಗೇನು ಹೇಳೋದಲ್ಲ ಬಾ. ನೋಡಿ, ಅವ್ರು ಏನೋ ನಾವು ಒಟ್ಟುನು ಮಾತಾಡ್ಕೊಂತ ಇದ್ದಾರೆ, ನಾವಿನ್ಯಾಕೆ ಇಲ್ಲಿ ಮಾತಾಡೋದು? ನಡಿ ಹೋಗೋಣ.
ಅಕ್ಕ ಇಲ್ಲಿ ನೋಡಿಲ್ಲಿ, ನಮ್ಮ ಮನೆ ವಿಚಾರದ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ ಸರಿನಾ? ನನಗೇನಿದ್ರು ಒಟ್ನಲ್ಲಿ ನನಗೆ ಮನೆ ಕ್ಲೀನಾಗಿರಬೇಕು, ತಿಂಡಿ ಊಟ ನನಗೆ ಎಲ್ಲ ರೆಡಿಯಾಗಿರ್ಬೇಕು ಅಷ್ಟೇ. ದಿನ ಡೈಲಿ ಒಂದು ಜೊತೆ ಬಟ್ಟೆ ಇರ್ತವೆ, ಬಟ್ಟೆ ಒಂದು ಜೊತೆ ತೊಳೆದಾಕ್ಬಿಡು. ನನಗೇನು ಒಂದು ಜೊತೆ ಐರನ್ ಮಾಡ್ಕೊಡೋದಾದ್ರೆ ಐರನ್ ಮಾಡಿಕೊಡು. ಸರಿ ಆಯ್ತಕ್ಕ, ಹನ್ನೆರಡು ಸಾವಿರನೇ ಕೊಟ್ಬಿಡ್ತೀನಿ, ಯಾಕಂದರೆ ಬಟ್ಟೆ ಐರನ್ ಮಾಡಬೇಕಲ್ಲ, ಡೈಲಿ ಒಂದೊಂದು ಜೊತೆ ನನಗೆ ಬಟ್ಟೆ ಐರನ್ ಮಾಡಿಕೊಡು, ಹನ್ನೆರಡು ಸಾವಿರನೇ ಕೊಟ್ಬಿಡ್ತೀನಿ. ಸರಿ ಆಯ್ತಕ್ಕ, ಹನ್ನೆರಡು ಸಾವಿರ ರೂಪಾಯಿಗೆ ಮಾಡ್ಕೊಂಡು ಹೋಗು.
ಅಲ್ಲ ಕಣಪ್ಪ, ಇವತ್ತಿಂದಲೇ ಬರೋನೆ ಏನು ನಾಳೆಯಿಂದ ಬರೋಣ ಅಂತ ಅನ್ಕೊಂಡಿದ್ದೆ ನಾನು. ನಾಳೆಯಿಂದ ಒಂದನೇ ತಾರೀಕಲ್ಲ, ನಾಳೆಯಿಂದ ಬರೋಣ ಅಂತ ಅನ್ಕೊಂಡಿದ್ದೆ.
ನಾಳೆಯಿಂದ ಅಕ್ಕ ಸ್ವಲ್ಪ ಮನೆ ಕಸ ಹೊಡೆದು ನೆಲ ಒರೆಸಿ ಹೋಗ್ಬಿಡ್ರಿ ಅಕ್ಕ. ಯಾಕಂದರೆ ಒಂದು ವಾರದಿಂದನ ಮನೇಲಿ ಯಾರೂ ಹೆಣ್ಮಕ್ಳು ಇಲ್ವಲ್ಲ, ಅದಕ್ಕೆ ಕಸ ಸಮೇತ ಹೊಡೆದಿಲ್ಲ. ನಾನು ಹೊಡಿತೀನಿ, ಆದರೆ ಹೆಣ್ಮಕ್ಳು ಹೊಡೆದಂಗೆ ಆಗಲ್ಲ, ಹೆಣ್ಮಕ್ಳು ಕಸ ನೆಲ ಒರೆಸ್ದಂಗೆ ಆಗಲ್ಲ. ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಹೋಗ್ರಿ ಅಕ್ಕ ಇವತ್ತು ಪ್ಲೀಸ್. ಇನ್ನೊಂದು ಏನು ಅಷ್ಟು ಬೇಡ, ಸ್ವಲ್ಪ ಸಿಂಪಲಾಗಿ ಬಿಡ್ರಿ ಅಕ್ಕ, ಇಲ್ಲಾಂದರೆ ಬೆಳಗ್ಗೆನೇ ಬಂದುಬಿಡ್ರಿ. ಯಾಕಂತಂದರೆ ಯಾಕೆ ಸುಮ್ಮನೆ ಇವಾಗ ನಿಮಗೂ ಟೈಮ್ ಆಗಿಬಿಡುತ್ತೆ, ನಾಳೆಯಿಂದಲೇ ಬಂದುಬಿಡಿ.
ಕಸ ಹೊಡ್ಕೊಟ್ಟು ಹೋಗ್ತೀನಿ, ನಾಳೆಯಿಂದ ಬಂದ್ಬಿಡ್ತೀನಿ ಹೇಳು. ನಾಳೆಯಿಂದ ನಾ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಇಲ್ಲಿರ್ತೀನಿ ಮನೆ ಹತ್ರ. ಆರು ಗಂಟೆ ಅಷ್ಟೊತ್ತಿಗೆ ತಿಂಡಿ ಅಡುಗೆ ಒಂಬತ್ತುವರೆ ಅಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತೀನಿ ನಾನು. ಸರಿ ಆಯಿತು, ಮಾಡ್ಕೊಡ್ತೀನಿ ಹೇಳು.
ಸರಿ ಸರಿ ಅಕ್ಕ, ಆಯಿತು ಸರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಮನೆ ಕೆಲಸದವ್ರನ್ನ ನಾನು ಕರ್ಕೊಂಬಂದಿದ್ದೀನಿ. ನನ್ನ ಹೆಂಡ್ತಿ ನಮ್ಮ ಅಮ್ಮ ಇನ್ನು ಯಾರನ್ನೂ ನಾನು ಕರ್ಕೊಂಬರೋಕೆ ಹೋಗಲ್ಲ. ಇವರಾಗಿ ಇವರೆಲ್ಲನ ನನ್ನ ಹತ್ರ ಬಂದು ಕ್ಷಮೆ ಕೇಳೋವರೆಗೂ ನಾನಂತೂ ಇವ್ರನ್ನ ಯಾರನ್ನೂ ಕರೆಯೋಕೆ ಹೋಗೋದು ಇಲ್ಲ, ಕರ್ಕೊಂಡು ಬರೋದು ಇಲ್ಲ. ಈ ರೀತಿ ನಾನು ನಿರ್ಧಾರ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.